ಶುಗರ್ ಬೀಡ್ಸ್ ಅಲ್ಲಿ ನಿಮ್ಗೆ ಯಾರು ಗೋಲ್ಡ್ ರೆಪ್ಲಿಕಾದಲ್ಲಿ ಪೆಂಡೆಂಟ್ ಬೇಕು ಅಂದ್ರೆ ಈ ಒಂದು ಲಾಂಗ್ ಹಾರನ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಬಜೆಟ್ ಫ್ರೆಂಡ್ಲಿ ಆಗಿ ಕಾಂಬೋ ಬೇಕು ಅಂತ ಅಂದ್ರೆ ಈ ಕಾಂಬೋ ಬೆಸ್ಟ್ ಅಂತಾನೆ ಹೇಳ್ಬೋದು. Because quality wise ಕೂಡ ತುಂಬಾ ಚೆನ್ನಾಗಿದೆ. Same as it is gold ತರ ನಿಮ್ಗೆ ಏನಾದ್ರು ಶಾರ್ಟ್ ಹಾರ ಬೇಕು ಅಂತಂದ್ರೆ ಸಕ್ಕದಾಗಿದೆ ಅಂತಾನೆ ಹೇಳ್ಬೋದು. ಟೆಂಪಲ್ ಡಿಸೈನ್ ಅಲ್ಲಿ after long time green beads ಅಲ್ಲಿ ತುಂಬಾ ಒಳ್ಳೆ.
Welcome back to my YouTube channel Adya jewellery vlog guys. ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕ ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕಾಂಬೋ ಸೆಟ್ಗಳನ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ತುಂಬಾ budget friendly combo set like ಈ ಥರದ್ದು ಕಾಂಬೋ ಸೆಟ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಶಾಪ್ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ಪ್ಲೀಸ್ ಶಾಪ್ ಕೂಡ ವಿಸಿಟ್ನ ಮಾಡ್ಬೋದು. ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿ. ನೀವು ಬಸ್ಸಲ್ಲಿ ಬರ್ತಾ ಅಂದರೆ ಬಸ್ ನಂಬರ್ 258. ನೀವು ಏನಾದ್ರು ಮೆಟ್ರೋದಲ್ಲಿ ಬರ್ತಾ ಅಂದರೆ ಮೆಟ್ರೋ ಇವಾಗ ಮಾಧವ ತನಕ ಇದೆ, ನೀವು ಬರ್ಬೋದು. ತುಂಬ ಜನ ಏನು ಮಾಡ್ತೀರಾ ಅಂದರೆ ಆಟೋ ಎಲ್ಲ ಮಾಡ್ಕೊಂಡು ಬರ್ತೀರಾ. ದಯವಿಟ್ಟು ಆ ಥರ ಮಾಡಬೇಡಿ, ಆಟೋದಲ್ಲೆಲ್ಲ ಬರೋಕ್ಕೆ ಹೋಗಬೇಡಿ. ಜಸ್ಟ್ ನೀವು ನಡ್ಕೊಂಡೇ ಬರ್ಬೋದು ಬಸ್ ಸ್ಟಾಪಿಂದ, ಅಷ್ಟೇ ಹತ್ತಿರ ಇರುತ್ತೆ ಗೈಸ್. ಇನ್ನೊಂದು ಇತ್ತೀಚೆಗೆ ನನಗೆ ಬರ್ತಾ ಇರೋ ಕಂಪ್ಲೇಂಟ್ ಏನಪ್ಪ ಅಂತ ಅಂದರೆ ಈ ಥ್ರೆಡ್ಡಿಂದು ಸ್ವಲ್ಪ ಕಂಪ್ಲೇಂಟ್ ಬರ್ತಾ ಇದೆ. ನಮ್ಗೆ ಈ ಥ್ರೆಡ್ಡು ಬೇಗ ಕಿತ್ತೋಗ್ಬಿಡುತ್ತೆ, ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು. ಗೈಸ್, ನೀವು ಏನು ಮಾಡ್ತೀರಾ ಗೊತ್ತಾ, ಈ ಥ್ರೆಡ್ ಹತ್ರ ಹಿಡ್ಕೊಂಡ್ಬಿಟ್ಟು ಅಂದರೆ ಇಲ್ಲಿ ಸೊ ಇಲ್ಲಿ ಫಿನಿಶಿಂಗ್ನ ಕೊಟ್ಟಿರ್ತಾರೆ, ಇಲ್ಲಿ ನಾನು ತೋರಿಸ್ತೀನಿ. ಸೊ ನೀವೇನು ಮಾಡ್ತಾ ಇಟ್ಕೊಂಡು ಎಳಿಬೇಕು, ಇಲ್ಲಿ ಇಟ್ಕೊಂಡ್ಬಿಡ್ತೀರಾ ತುದಿಲಿ. ಆಮೇಲೆ ಇದನ್ನ ಹಿತ್ರೆ ಈ ಒಂದು ಏನು ಇದಿರುತ್ತೆ ಅದನ್ನ ಹಿಂದೆ ಹಿಂಗೆ ಎಳಿತೀರಾ. ಅವಾಗ ಏನಾಗುತ್ತೆ, ನೀವು ಗಟ್ಟಿಯಾಗಿ ಪ್ರೆಷರ್ ಹಾಕಿ ಹಿಂದೆ ಮುಂದೆ ಎಳ್ದಾಗ ಇದು ಕಿತ್ತೋಗ್ಬಿಡುತ್ತೆ. ಸೊ ಇದು ಒನ್ ಟೈಮ್ ಯೂಸ್ಗೆ ಕಿತ್ತೋಗ್ಬಿಡುತ್ತೆ. ನೀವು ಹಂಗೆ ಮಾಡೋದು ದಯವಿಟ್ಟು ಹಂಗೆ ಮಾಡಬೇಡಿ. ಸೊ ಇಲ್ಲಿ ಇಟ್ಕೊಂಡು ಈ ಒಂದು ಮಣಿನ ಮೂವ್ ಮಾಡಿ, ಆವಾಗ ನಿಮಗೆ ಥ್ರೆಡ್ಗಳು ಕಟ್ ಆಗೋದೇ ಇಲ್ಲ. ಸೊ ನೋಡಿ, ಇದು ಎಷ್ಟು ಕ್ವಾಲಿಟಿ ಥ್ರೆಡ್ ಇದೆ ಅಂತ ಅಂದರೆ, ಸೊ ಈ ಥ್ರೆಡ್ಗಳನ್ನ ನಾನು ಕೊಡ್ತೀನಿ, ಅಂದರೆ ಇನ್ನೊಂದು ಥರ ಮಣಿ ಥರ ಇರೋ ಒಂದು ಥ್ರೆಡ್ ಬರುತ್ತೆ, ಅದು ನಾನು ಎಕ್ಸ್ಟ್ರಾ ದುಡ್ಡನ್ನ ಕೊಟ್ಟು ನಾನು ಕೊಡುವಂಥದ್ದು. Because ಅವರು ಕೊಡುವಂಥ ಥ್ರೆಡ್ಗಳು ಅಷ್ಟು ಕ್ವಾಲಿಟಿ ಇರೋದಿಲ್ಲ ಅಂತ ಹೇಳಿ ನಾನು ಆ ಥರ ಕೊಡ್ತೀನಿ. ಆರು ತುಂಬ ಜನ ಹೇಳ್ತೀರಾ ಮ್ಯಾಮ್ ಈ ಥರ ಆಗ್ತದೆ ಅಂತ ಹೇಳ್ಬಿಟ್ಟು. ಸೊ ಪ್ಲೀಸ್ ಇಲ್ಲಿ ಇಟ್ಕೊಂಡು ಥ್ರೆಡ್ಡನ್ನು ಎಳಿಬೇಡಿ. ಸೊ ಈ ಬಾಲ್ ಮಧ್ಯ ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಇರುತ್ತಲ್ವ, ಇಲ್ಲಿ ಇಟ್ಕೊಂಡು ಎಳಿರಿ. ಇಲ್ಲಿ ಇಟ್ಕೊಂಡು ಎಳಿದ್ರೆ ಒಂದೇ ಟೈಮ್ಗೆ ನೀವು 10 ರೂಪಾಯಿ ಅಲ್ಲ, 15 ರೂಪಾಯಿ ಅಲ್ಲ, 20 ರೂಪಾಯಿಗೆ ಥ್ರೆಡ್ ತೊಗೊಂಬಂದ್ರು ಕೂಡ ಅದು ಒನ್ ಟೈಮ್ಗೆ ಕಿತ್ತೋಗುತ್ತೆ. ಪ್ಲೀಸ್ ಆ ಥರ ಮಾಡಬೇಡಿ. ಬನ್ನಿ ಕಲೆಕ್ಷನ್ ತೋರಿಸ್ತೀನಿ.
ಇಷ್ಟು ದಿನ ನೀವು ಈ ಥರ ಕ್ರಿಸ್ಟಲ್ಸ್ ಅಲ್ಲಿ ಲಾಂಗ್ ಹಾರಮ್ಗಳನ್ನ ನೋಡಿದ್ರಿ, ಬಟ್ ನಾನು ಇವತ್ತು ನಿಮಗೆ ಅಂತ ಹೇಳ್ಬಿಟ್ಟು ಶಾರ್ಟ್ ನೆಕ್ಲೆಸ್ಗಳನ್ನ ತೊಗೊಂಡ್ಬಂದಿದ್ದೀನಿ. ತುಂಬಾನೇ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದು ಇರುತ್ತೆ. ಇದು ಕೂಡ ಅಷ್ಟೇ ಗೈಸ್, ಪ್ಯೂರ್ ಕ್ರಿಸ್ಟಲ್ಸ್ ಅಲ್ಲೇ ಬಂದಿರುವಂತಹ ಲಕ್ಷ್ಮಿ ನೆಕ್ಲೆಸ್ ವಿತ್ ಲಕ್ಷ್ಮಿ ಇಯರಿಂಗ್ಸ್ ಏನೇ ಬರುತ್ತೆ. ಇದು ಕ್ವಾಲಿಟಿ ವೈಸ್ ಅಂತೂ ಸಕ್ಕತ್ತಾಗಿದೆ ಗೈಸ್ ನಿಜವಾಗ್ಲೂ. ಲೈಕ್ ಇವಾಗ ಇದು ಹೆಂಗಂತ ಅಂದರೆ ತುಂಬ ಜನ ಮ್ಯಾಮ್ ನಮಗೆ ಕಲರ್ ಹೋದ್ರೆ ಅಂತ ಕೇಳ್ತೀರಲ್ಲ, ಸೊ ಇದು ಕಲರ್ ಹೋಗೋಕೆ ಆಪ್ಷನ್ನೇ ಬರೋದಿಲ್ಲ, ಸಕ್ಕತ್ತಾಗಿದೆ. ಇವನ್ ನೀವೇನಾದ್ರು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವ್ರಿಗೆ ಹಾಕಬೇಕು ಅಂದ್ರೂ ಕೂಡ ಗ್ರೀನ್ ಸ್ಯಾರೀಸ್ ಎಲ್ಲ ವೇರ್ ಮಾಡ್ತೀರಲ್ವ, ಸೊ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದನ್ನು ಕೂಡ ಅಂತ ಹೇಳ್ಬೋದು.
ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 899 ರುಪೀಸ್, 899 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಮಲ್ಟಿ ಕಲರ್ ಕಾಂಬೋ. ಇದು ನಿಮಗೆ ಬಾಲ್ ಚೈನ್, ಅಂದರೆ ಟೂ ಲೇಯರ್ ಬಾಲ್ ಚೈನ್ ಯಾವಾಗೂ ಕೂಡ ಟ್ರೆಂಡಿಂಗ್ ಇದ್ದೇ ಇರುತ್ತೆ ಈ ಥರ ಒಂದು ಜ್ಯುವೆಲರಿಗಳು. Because ಇವೆಲ್ಲ ನೋಡೋದಕ್ಕೆ ಪ್ರೀಮಿಯಂ ಕಾಣಿಸಿದ್ರು ಕೂಡ ತುಂಬಾನೇ ಬಜೆಟ್ ಫ್ರೆಂಡ್ಲಿ ಅಂತಾನೆ ಹೇಳ್ಬೋದು. ಈ ಒಂದು ಪೆಂಡೆಂಟ್ ಒಂದು ಸಖತ್ತಾಗಿದೆ ಗೈಸ್ ನಿಜವಾಗ್ಲೂ. ಹಾಗೆ ಲಾಸ್ಟ್ ಅಲ್ಲಿ ಗ್ರೀನ್ ಹಾಗೆ ಪಿಂಕ್ ಎರಡು ಕೂಡ ಮಿಕ್ಸ್ ಆಗಿರೋದ್ರಿಂದ ತುಂಬಾನೇ ಹೈಲೈಟ್ ಆಗಿ ತುಂಬಾ ಹೆವಿಯಾಗಿ ಗ್ರ್ಯಾಂಡ್ ಒಂದು ಲುಕ್ನ ಕೊಡುತ್ತೆ ಅಂತಾನೆ ಹೇಳ್ಬೋದು. ಅಂಡ್ ಜುಮ್ಕಾದಲ್ಲೂ ಕೂಡ ಅಷ್ಟೇ ಮಲ್ಟಿ ಕಲರ್ ಜುಮ್ಕಾನ ಇವರು ಕೊಟ್ಟಿದ್ದಾರೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 899 ರೂಪಾಯಿ, 899 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಇಲ್ಲ ಲಾಂಗ್ ಸಿಂಗಲ್ ಲಾಂಗ್ ಬೇಕು ಅಂತಂದ್ರೆ 750 ರುಪೀಸ್ ಆಗುತ್ತೆ. ಸೊ ನಿಮಗೆ ಕಾಂಬೋ ವರ್ತ್ ಇರುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಶುಗರ್ ಬೀಡ್ಸ್ ಅಲ್ಲಿ ಲಾಂಗ್ ಹಾರಮ್ಗಳು. ಅದರಲ್ಲಿ ಪಿಂಕಲ್ಲಿ ಸಾಕಷ್ಟು ಜನ ಕೇಳ್ತಿರ್ತೀರ ಅಲ್ವಾ? ಸೊ ಇದೊಂದು ಹೊಸದಾಗಿ ಬಂದಿರುವಂಥದ್ದು. ಇದು ನನಗೆ ಒಟ್ಟು 3 ಪೀಸಸ್ನ ತರಿಸಿದೆ. ಬೆಳಗ್ಗೆ ಶಾಪಲ್ಲೇ 2 ಪೀಸ್ ಖಾಲಿ ಆಗೋಯ್ತು. ಸೊ ಇವಾಗ ಇದು ಒಂದೇ ಅವೈಲಬಲ್ ಇರೋದು. ಇದನ್ನು ಕೂಡ ಅಷ್ಟೇ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದರ ಪ್ರೈಸ್ ಬಂದು ನಿಮಗೆ 1550 ರೂಪಾಯಿ, 1550 ರುಪೀಸ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನಿಮಗೆ ಲಕ್ಷ್ಮಿ ಮಾಪ್ಗಳನ್ನೇ ಬರುತ್ತೆ. ಆ್ಯಂಡ್ ಗೋಲ್ಡ್ ಪಾಲಿಶಲ್ಲಿ ಲಕ್ಷ್ಮಿ ಪೆಂಡೆಂಟ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ವಿತ್ ಜುಮ್ಕಾ ಬರುತ್ತೆ. ಈ ಒಂದು ಕಾಸ್ಟ್ ಬಂದ್ಬಿಟ್ಟು 1550 ರೂಪಾಯಿ, 1550 ರುಪೀಸ್ ಫ್ರೀ ಶಿಪ್ಪಿಂಗ್ ಇರುತ್ತೆ. ಆಲ್ ಓವರ್ ಕರ್ನಾಟಕ ಕೂಡ ನಿಮಗೆ ಫ್ರೀ ಶಿಪ್ಪಿಂಗಲ್ಲಿ ಸಿಗುತ್ತೆ. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಕಾಂಬೋ ಸೆಟ್. ಈ ಕಾಂಬೋ ಸೆಟ್ ತುಂಬ ದಿವಸದಿಂದ ಟ್ರೆಂಡಿಂಗ್ ಆಗಿತ್ತು. ಹಾಗೆ ಸಾಕಷ್ಟು ಜನ ಕೇಳ್ತಾ ಇದ್ರಿ, ಮ್ಯಾಮ್ ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ, ಯಾವಾಗ ರೀಸ್ಟಾಕ್ ಮಾಡಿಸ್ತೀರಾ ಅಂತ ಹೇಳ್ಬಿಟ್ಟು. ಬಟ್ ಅವಾಗಿಂದ ಹಾಗೇ ಇರಲಿಲ್ಲ. ಫೈನಲಿ ಇವತ್ತು ರೀಸ್ಟಾಕ್ ಆಗಿರೋವಂಥದ್ದು. ಸೊ ಜುಮ್ಕಾ ನೋಡ್ಬೋದು ನೀವು. ಇದ್ರಲ್ಲಿ ಸ್ವಲ್ಪ ಜುಮ್ಕಾ ವೆರೈಟಿ ಆಗಿ ಬರುತ್ತೆ, ಸ್ಪೆಷಲ್ ಆಗಿ ಬರುತ್ತೆ ಅಂತಾನೆ ಹೇಳ್ಬೋದು. ಹಾಗೆ ಬಾಲ್ ಚೈನ್ ಅಂತೂ ಸಕ್ಕತ್ತಾಗಿದೆ ಗೈಸ್, ಕ್ವಾಲಿಟಿ ವೈಸ್ ಕೂಡ. ಆ್ಯಂಡ್ ಇದು ಕೂಡ ಬಜೆಟ್ ಫ್ರೆಂಡ್ಲಿ ಆಗಿ ನಿಮಗೆ ಸಿಗುತ್ತೆ. ಜಸ್ಟ್ ರುಪೀಸ್ 891 ರುಪೀಸ್ಗೆ ಈ ಒಂದು ಕಾಂಬೋ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಸಿಂಗಲ್ ಕೊಡ್ತೀರಾ, ನೆಕ್ಲೆಸ್ ಕೊಡ್ತೀರಾ ಅಂತ ದಯವಿಟ್ಟು ಕೇಳಬೇಡಿ, ಆ ಥರ ಬರೋದಿಲ್ಲ. ಬಂದರೆ ಎರಡು ಕೂಡ ಕಾಂಬೋ ಬರೋದು. ಆ್ಯಂಡ್ ಸಿಂಗಲ್ ನೆಕ್ಲೆಸ್ಗಳೇ ಬೇರೆ ಇದಾವೆ, ಅವು ಬೇಕಾದ್ರೆ ನೀವು ಚೆಕ್ ಮಾಡ್ಬೋದು. ಆಲ್ರೆಡಿ ಒಂದು ವಿಡಿಯೋನ ಹಾಕಿದ್ದೀನಿ ನಾನು. ಆ್ಯಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಈ ಒಂದು ಬ್ಯೂಟಿಫುಲ್ ಆಗಿರುವಂತಹ ಟೆಂಪಲ್ ಡಿಸೈನ್ ಇರೋ ಲಕ್ಷ್ಮಿ ಮತ್ತು ಗಣೇಶ ಮಿಕ್ಸಲ್ಲಿರೋ ಒಂದು ಲಕ್ಷ್ಮಿ ಪೆಂಡೆಂಟು, ಅದಕ್ಕೆ ಗ್ರೀನ್ ಬೀಡ್ಸ್ ಆ್ಯಡ್ ಮಾಡಿರುವಂಥದ್ದು. ಎಷ್ಟು ಚೆನ್ನಾಗಿದೆ ಅಂದರೆ ಸೀರಿಯಸ್ ಆಗಿ. ಆ್ಯಂಡ್ ಪ್ರೈಸ್ ಕೂಡ ತುಂಬಾನೇ ಕಮ್ಮಿ ಇದೆ, ಅಷ್ಟು ಸಖತ್ತಾಗಿದೆ. ಆ್ಯಂಡ್ ಜುಮ್ಕಾ ಬಂದ್ಬಿಟ್ಟು ಈ ಥರ ಲಕ್ಷ್ಮಿ ಜುಮ್ಕಾ ಬರುತ್ತೆ. ಇದು ಆಲ್ರೆಡಿ ನನಗೆ ಇನ್ಸ್ಟಾಗ್ರಾಮಲ್ಲಿ ಬುಕ್ಕಿಂಗ್ಸು ಸ್ಟಾರ್ಟ್ ಆಗಿದೆ. ಹಾಗೇನೆ ಗೈಸ್, ಇದು ಕ್ವಾಲಿಟಿ ವೈಸ್ ನಂಗೆ ತುಂಬಾನೇ ಇಷ್ಟ ಆಯಿತು. ಆ್ಯಂಡ್ ಇದೆಲ್ಲ ಪ್ಯೂರ್ ಕ್ರಿಸ್ಟಲ್ ಬರುತ್ತೆ. ನಾನು ಉಜ್ಜಿ ಉಜ್ಜಿ ತೋರಿಸ್ತಾ ಇರ್ತೀನಿ ಎಷ್ಟೊಂದು ವಿಡಿಯೋಗಳೆಲ್ಲ ನೀವು ನೋಡ್ಬೋದು. ಹಾಗೆ ಪೆಂಡೆಂಟ್ ಅಂತೂ 3D pendant ಹಾಗೆ ಲೇಯರ್ ಪೆಂಡೆಂಟ್ ಇರೋದ್ರಿಂದ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಹಾರಂ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1250 ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಈ ಹಾರನ ನೀವು ಪ್ರೀಮಿಯಂ ಬೀಡ್ಸಲ್ಲಿ ನೋಡಿರ್ತೀರ ಆಲ್ರೆಡಿ. ಸೊ ಈ ಹಾರ ಪ್ರೈಸ್ ಬಂದ್ಬಿಟ್ಟು 8000 ರೂಪಾಯಿ. ಏನಪ್ಪ ಇದು ಇಷ್ಟೊಂದು ಹೇಳ್ತಾವ್ರಲ್ಲ ಈ ಹಾರಮ್ಗೆ ಅಂತ ಅನ್ಕೋಬೇಡಿ, ಶಾಕ್ ಆಗ್ಬೇಡಿ. ಅದೇ ಇದ್ರಲ್ಲಿ ನಾವು ಫಸ್ಟ್ ಕಾಪಿನ ಮಾಡಿಸಿರೋದು. ಇತ್ತೀಚೆಗಂತೂ ತುಂಬ ಜನ ಪ್ರೀಮಿಯಮ್ಸ್ನ ನೋಡ್ಬಿಟ್ಟು ನಮ್ಮ ಹತ್ರ ಬಂದು ಕೇಳ್ತಾರೆ, ಮ್ಯಾಮ್ ಇದನ್ನ ಫಸ್ಟ್ ಕಾಪಿ ಮಾಡಿಸ್ಕೊಡೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು. ಅದರಲ್ಲಿ ಇದು ಒಂದು ಅಂತಾನೆ ಹೇಳ್ಬೋದು. ಇದ್ರದ್ದು ರೆಗ್ಯುಲರ್ ಪ್ರೈಸ್ ಅಂದರೆ ಒರಿಜಿನಲ್ ಆಗಿ ನಿಮಗೆ ಬೇಕು ಅಂದರೆ ಪ್ರೈಸ್ ಬಂದ್ಬಿಟ್ಟು 8200 ರೂಪಾಯಿ ಆಗುತ್ತೆ. ಇಲ್ಲ ನಮಗೆ ಫಸ್ಟ್ ಕಾಪಿ ಬೇಕು ಅಂತ ಅಂದರೆ ಸೊ ಇದರ ಪ್ರೈಸ್ ಜಸ್ಟ್ ರುಪೀಸ್ 1550 ರುಪೀಸ್, 1550 ರೂಪಾಯಿಗೆ ನಾನು ಈ ಒಂದು ಹಾರಮ್ನ ಕೊಡ್ತಾ ಇದ್ದೀನಿ.
ಅದೇ ಪಾಲಿಶ್ ಬರುತ್ತೆ ನಿಮಗೆ, ಅದೇ ಫಿನಿಶಿಂಗ್ ಬರುತ್ತೆ, ಬಟ್ ಲುಕ್ ವೈಸ್ ಸ್ವಲ್ಪ ಡಿಫ್ರೆನ್ಸ್ ಬರುತ್ತೆ ಅಷ್ಟೇ. 1550 ರೂಪಾಯಿ ಈ ಒಂದು ಹಾರಂ.
ಈ ಶಾರ್ಟ್ ಮಾಲ ಅಂತೂ ಯಾವುದೇ ಗೋಲ್ಡ್ ನೆಕ್ಲೆಸ್ಗಳು ಕೂಡ ಕಮ್ಮಿ ಇಲ್ಲ, ಅದಕ್ಕೆ ಬೀಟ್ ಮಾಡೋ ಥರ ಬರುತ್ತೆ. ಸಕ್ಕತ್ತಾಗಿದೆ, ಹಾಗೆ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಕೂಡ ಬಂದಿದೆ. ಹಿಂದೆ ಇನ್ನೂ ಇಷ್ಟು ಚೈನ್ ಲೆಂತ್ ಇರುತ್ತೆ, ಬಟ್ ನಾನು ಸ್ವಲ್ಪ ಕಮ್ಮಿನ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ. ಲಾಸ್ಟ್ ಟೈಮ್ ನೀವು ಇದೇ ಥರದ್ದು ಒಂದು ಬೀಡ್ಸ್ನ ನೋಡಿರ್ತೀರ, ಬಟ್ ಇದಕ್ಕೆ ಈ ಥರ ಗುಂಡುಗಳೇನಿತ್ತು ತುಂಬ ಜನ ಕೇಳಿದ್ರು, ಮ್ಯಾಮ್ ನಮ್ಗೆ ಈ ಥರ ಬೇಡ, ಸ್ವಲ್ಪ ಸ್ಟೈಲಿಶ್ ಆಗಿ ಗುಂಡುಗಳು ಬೇಕು, ಸ್ವಲ್ಪ ಯೂನಿಕ್ ಆಗಬೇಕು ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ಈ ಸಲ ಬೇರೆ ಗುಂಡುಗಳನ್ನ ಹಾಕಿಸಿ ತರಿಸಿರುವಂಥದ್ದು. ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಜುಮ್ಕಾ ಕೂಡ ಅಷ್ಟೇ, ನಿಮಗೆ ಮಲ್ಟಿ ಕಲರ್ ಎಲ್ಲ ಜುಮ್ಕಾ ಬರುತ್ತೆ. ಕ್ವಾಲಿಟಿ ವೈಸ್ ಕೂಡ ಲಾಸ್ಟ್ ಟೈಮ್ ಏನೆಲ್ಲ ನೀವು ಬೈ ಮಾಡಿದ್ರಿ ಅಲ್ವಾ, ಅದೇ ಥರನೇ ಇದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ 699 ರುಪೀಸ್, 699 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಕ್ಷಿ desine ಪ್ಯಾಟರ್ನ್ ಅಲ್ಲಿ ಇರುವಂಥ ಈ ಒಂದು ನೆಕ್ಲೆಸ್ಸು. ಗೈಸ್, ನೆಕ್ಲೆಸ್ ಅಂತೂ ತುಂಬಾ ಚೆನ್ನಾಗಿದೆ. ಜಸ್ಟ್ ಟಚ್ ಮಾಡಿದಾಗೆ ನಕ್ಷಿ desine ಸಕ್ಕದಾಗಿ ಕಾಣಿಸ್ತಾ ಇರುತ್ತೆ. ಅಥವಾ ನಾಗರ ನೆಕ್ಲೆಸ್ ಅಂತಲೂ ಕೂಡ ಇದನ್ನ ಕರೀತಾರೆ. ಸೊ ನೀವು desine ನೋಡ್ತಾ ಇರ್ಬೋದು, ಈ ತರ ನಾಗರ ತರ desine ಬಂದಿದ್ದಕ್ಕೆ ತುಂಬಾ ಜನ ಇದನ್ನ ಇಷ್ಟಪಡ್ತಾರೆ. ಹಾಗೆ ಇದನ್ನ ಮಲೆನಾಡ್ ಸೈಡ್ ಎಲ್ಲ ತುಂಬಾ ಜನ ವೇರ್ ಮಾಡ್ತಾರೆ ಅವ್ರವ್ರ ಒಂದು ಫಂಕ್ಷನ್ಗಳಿಗೆ. ಸೊ ಈ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ 550 ರುಪೀಸ್, 550 ರೂಪಾಯಿ, ಫ್ರೀ ಶಿಪ್ಪಿಂಗ್ ಆಗುತ್ತೆ. ವಿತ್ ಇಯರಿಂಗ್ಸ್ ಕೂಡ ಬರುತ್ತೆ. ಕ್ಯೂಟ್ ಆಗಿ, ಸಿಂಪಲ್ ಆಗಿ, ಸೂಪರ್ ಆಗಿರೋ ಅಂತ ಒಂದು ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಸ್ಯಾರಿ ಮೇಲಂತೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. Just ₹550, free shipping ಆಗುತ್ತೆ.
I hope ನಿಮಗೆ ಕಲೆಕ್ಷನ್ಸ್ ಎಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಈ ಥರ ಹೆಚ್ಚಿಗೆ ಕಲೆಕ್ಷನ್ಸ್ ಹೋಗ್ತಾ adya jewellery ಫಾಲೋ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾನು ಹೊಸ ಕಲೆಕ್ಷನ್ ಜೊತೆ. ಬಾಯ್.